ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮುಖದ ಚಂದವನ್ನ ಹೆಚ್ಚಿಸೋಕೆ ಪೊಟ್ಯಾಟೋ ಬ್ಲೀಚ್ ತುಂಬಾನೇ ಸಹಕಾರಿ. ಹಾಗಾದ್ರೆ ಪೊಟ್ಯಾಟೊ ಬಳಸಿ ಬ್ಲೀಚ್ ಮಾಡೋದು ಹೇಗೆ, ಬನ್ನಿ ನೋಡ್ಕೊಂಡ್ ಬರೋಣ.
ಪೊಟ್ಯಾಟೋ ಬ್ಲೀಚ್ ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ 1, ರೋಸ್ ವಾಟರ್ 4 ಟೀ ಸ್ಪೂನ್, ನಿಂಬೆ ರಸ, ಜೇನುತುಪ್ಪ. ಮಾಡುವ ವಿಧಾನ: ಮೊದಲಿಗೆ ಒಂದು ಆಲೂಗಡ್ಡೆಯನ್ನ ತೆಗೆದುಕೊಂಡು ಸಿಪ್ಪೆಯನ್ನ ತೆಗೆಯಿರಿ. ಇದರಲ್ಲಿರೋ ಬ್ಲೀಚಿಂಗ್ ಪ್ರಾಪರ್ಟಿ ಮುಖದ ಅಂದವನ್ನ ಹೆಚ್ಚಿಸುವಲ್ಲಿ ಸಹಕಾರಿ. ಅಲ್ಲದೆ ಆಲೂಗಡ್ಡೆ ನೈಸರ್ಗಿಕ ಫೇಶಿಯಲ್ ಬ್ಲೀಚ್ ಆಗಿ ಕೆಲಸ ಮಾಡುತ್ತೆ. ಸನ್ ಟ್ಯಾನ್ ತೆಗೆಯೋದ್ರಲ್ಲಿ ಇದು ಎತ್ತಿದ ಕೈ. ಹಾಗೇನೆ ತ್ವಚೆಯನ್ನ ಬ್ರೈಟ್ ಮಾಡೋ ಕೆಲಸವನ್ನ ಚೆನ್ನಾಗಿ ಮಾಡುತ್ತೆ ಪೊಟ್ಯಾಟೊ. ಇದರಲ್ಲಿರೋ ವಿಟಮಿನ್ ಸಿ ಅಂಶ ತ್ವಚೆಯಲ್ಲಿನ ಕಪ್ಪು ಕಲೆಗಳನ್ನ ಇಲ್ಲದಂತೆ ಮಾಡುತ್ತೆ. ಸಿಪ್ಪೆ ತೆಗೆದ ನಂತರ ಹಸಿ ಆಲೂಗಡ್ಡೆಯನ್ನ ಹೆಚ್ಚಿಕೊಳ್ಳಿ. ಮಿಕ್ಸಿ ಜಾರ್ಗೆ ಆಲೂಗಡ್ಡೆ ಪೀಸ್ಗಳನ್ನ ಹಾಕಿ 4 ಟೇಬಲ್ ಸ್ಪೂನ್ ರೋಸ್ ವಾಟರ್ ಹಾಕಿ ರುಬ್ಕೊಳ್ಳಿ. ನಿಮ್ಮದು ಎಣ್ಣೆ ಚರ್ಮವಾದ್ರೆ ರುಬ್ಬಿಕೊಂಡ ಪೇಸ್ಟ್ಗೆ ಸ್ವಲ್ಪ ನಿಂಬೆ ರಸ ಹಿಂಡಿ. ಇನ್ನು ನಿಮ್ಮ ಚರ್ಮ ಡ್ರೈ ಆಗಿದ್ದರೆ ಸ್ವಲ್ಪ ಜೇನುತುಪ್ಪವನ್ನ ಮಾತ್ರ ಈ ಮಿಶ್ರಣಕ್ಕೆ ಸೇರಿಸಿ. ನಿಮ್ಮದು ನಾರ್ಮಲ್ ಸ್ಕಿನ್ ಆಗಿದ್ದರೆ ನಿಂಬೆ ರಸ ಮತ್ತು ಜೇನುತುಪ್ಪ ಎರಡನ್ನೂ ಸಹ ಮಿಕ್ಸ್ ಮಾಡ್ಕೊಳ್ಬಹುದು. ಇದ್ಯಾವುದು ಬೇಡವೆಂದರೆ ಕೇವಲ ಆಲೂಗಡ್ಡೆ ಮತ್ತು ರೋಸ್ ವಾಟರ್ ಪೇಸ್ಟ್ ಅನ್ನ ನೀವು ಬಳಸಬಹುದು. ಇದನ್ನ ನಿಮ್ಮ ಮುಖ ಅಥವಾ ಕೈಗಳಿಗೆ ಹಚ್ಚಿ 15 ನಿಮಿಷ ಬಿಡಿ. ಚರ್ಮದಲ್ಲಿನ ಡೆಡ್ ಸೆಲ್ಸ್ ಮತ್ತು ಟ್ಯಾನ್ ಅನ್ನು ಇದು ಹೇಗೆ ಹೋಗಲಾಡಿಸುತ್ತೆ ಅಂತ ನೀವೇ ನೋಡಿ ಅಚ್ಚರಿ ಪಡ್ತೀರಾ. ಆಲೂ ಪ್ಯಾಕ್ ಒಣಗಿದ ನಂತರ ತಣ್ಣೀರಿನಿಂದ ತೊಳೆದುಕೊಳ್ಳಿ. ವಾರಕ್ಕೆ 3 ಬಾರಿ ಈ ನೈಸರ್ಗಿಕ ಆಲೂ ಬ್ಲೀಚ್ ಮಾಡಿಕೊಂಡ್ರೆ ನೀವು ಬೆಳ್ಳನೆಯ ಚರ್ಮದ ಒಡತಿಯರಾಗೋದ್ರಲ್ಲಿ ಎರಡು ಮಾತಿಲ್ಲ. ಪೊಟ್ಯಾಟೋ ಬ್ಲೀಚ್ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಆಲೂಗಡ್ಡೆಯನ್ನ ತೆಗೆದುಕೊಂಡು ಸಿಪ್ಪೆಯನ್ನ ತೆಗೆಯಿರಿ. ಇದರಲ್ಲಿರೋ ಬ್ಲೀಚಿಂಗ್ ಪ್ರಾಪರ್ಟಿ ಮುಖದ ಅಂದವನ್ನ ಹೆಚ್ಚಿಸುವಲ್ಲಿ ಸಹಕಾರಿ. ಅಲ್ಲದೆ ಆಲೂಗಡ್ಡೆ ನೈಸರ್ಗಿಕ ಫೇಶಿಯಲ್ ಬ್ಲೀಚ್ ಆಗಿ ಕೆಲಸ ಮಾಡುತ್ತೆ. ಸನ್ಟ್ಯಾನ್ ತೆಗೆಯೋದ್ರಲ್ಲಿ ಇದು ಎತ್ತಿದ ಕೈ. ಸಿಪ್ಪೆ ತೆಗೆದ ನಂತರ ಹಸಿ ಆಲೂಗಡ್ಡೆಯನ್ನ ಹೆಚ್ಚಿಕೊಳ್ಳಿ. ಮಿಕ್ಸಿ ಜಾರ್ಗೆ ಆಲೂಗಡ್ಡೆ ಪೀಸ್ಗಳನ್ನ ಹಾಕಿ 4 ಟೇಬಲ್ ಸ್ಪೂನ್ ರೋಸ್ ವಾಟರ್ ಹಾಕಿ ರುಬ್ಕೊಳ್ಳಿ.
ನಿಮ್ಮದು ಎಣ್ಣೆ ಚರ್ಮವಾದ್ರೆ ರುಬ್ಬಿಕೊಂಡ ಪೇಸ್ಟ್ಗೆ ಸ್ವಲ್ಪ ನಿಂಬೆ ರಸ ಹಿಂಡಿ. ಇನ್ನು ನಿಮ್ಮ ಚರ್ಮ ಡ್ರೈ ಆಗಿದ್ದರೆ ಸ್ವಲ್ಪ ಜೇನುತುಪ್ಪವನ್ನ ಮಾತ್ರ ಈ ಮಿಶ್ರಣಕ್ಕೆ ಸೇರಿಸಿ. ನಿಮ್ಮದು ನಾರ್ಮಲ್ ಸ್ಕಿನ್ ಆಗಿದ್ರೆ ನಿಂಬೆ ರಸ ಮತ್ತು ಜೇನುತುಪ್ಪ ಎರಡನ್ನೂ ಸಹ ಮಿಕ್ಸ್ ಮಾಡಿಕೊಳ್ಳಬಹುದು. ಇದ್ಯಾವುದು ಬೇಡವೆಂದ್ರೆ ಕೇವಲ ಆಲೂಗಡ್ಡೆ ಮತ್ತು ರೋಸ್ ವಾಟರ್ ಪೇಸ್ಟ್ ಅನ್ನ ನೀವು ಬಳಸಬಹುದು. ಇದನ್ನ ನಿಮ್ಮ ಮುಖ ಅಥವಾ ಕೈಗಳಿಗೆ ಹಚ್ಚಿ 15 ನಿಮಿಷ ಬಿಡಿ. ಚರ್ಮದಲ್ಲಿನ ಡೆಡ್ ಸೆಲ್ಸ್ ಮತ್ತು ಟ್ಯಾನ್ ಅನ್ನು ಇದು ಹೇಗೆ ಹೋಗಲಾಡಿಸುತ್ತದೆ ಅಂತ ನೀವೇ ನೋಡಿ ಅಚ್ಚರಿ ಪಡ್ತೀರಾ. ಆಲೂ ಪ್ಯಾಕ್ ಒಣಗಿದ ನಂತರ ತಣ್ಣೀರಿನಿಂದ ತೊಳೆದುಕೊಳ್ಳಿ. ವಾರಕ್ಕೆ 3 ಬಾರಿ ಈ ನೈಸರ್ಗಿಕ ಆಲೂ ಬ್ಲೀಚ್ ಮಾಡಿಕೊಂಡ್ರೆ ನೀವು ಬೆಳ್ಳನೆಯ ಚರ್ಮದ ಒಡತಿಯರಾಗುವುದರಲ್ಲಿ ಎರಡು ಮಾತಿಲ್ಲ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ವಿಭಿನ್ನ ಮನೆ ಅಡುಗೆ ಹಾಗೂ ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.